Hi, welcome to Anu Kannada channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ.
ಇವತ್ತು ಬೆಳಗ್ಗೆಯಿಂದನೇ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲೇ 6:30 ಏನೋ ಆಗಿತ್ತು. ಸೊ ಊರಿಗೆ ಹೋಗೋಣ ಅಂತೆಲ್ಲ ಬಟ್ಟೆ ಎಲ್ಲ ರೆಡಿ ಮಾಡಿಕೊಂಡು, ಸ್ನಾನ ಎಲ್ಲ ಮುಗಿಸ್ಕೊಂಡು, ದೇವ್ರ ಪೂಜೆ ಎಲ್ಲ ಮಾಡ್ತಾಯಿದ್ದೆ. ಊರಿಗೆ ಹೋಗೋ ಪ್ಲ್ಯಾನ್ ಏನೂ ಇರಲಿಲ್ಲ, ಸಡನ್ನಾಗಿ ಪ್ಲ್ಯಾನ್ ಆಯಿತು. ಮುಂಚೆನೇ ಒಂದು ಮದುವೆ ಇತ್ತು, ಹೋಗಬೇಕು ಅಂತ ಅಂದ್ಕೊಂಡೆ. ಬಟ್ ಮಳೆ ಬರೋದ್ರಿಂದ ಮಕ್ಕಳನ್ನ ಕರ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೋಗೋದು ಕ್ಯಾನ್ಸಲ್ ಆಗಿತ್ತು. ನೆಕ್ಸ್ಟ್ ಅದಾದಮೇಲೆ ಇನ್ನು ನಮ್ಮ ಮನೆಯವ್ರಿಗೆ ಒಂದು ಕಾರ್ದು ಡ್ರಾಪ್ ಮಾಡೋ ಆರ್ಡ್ರ್ ಬಂದಿತ್ತು. ಸೊ ಹೆಂಗೂ ಹೋಗ್ತಾ ಇರೋದು ತುಮಕೂರಿಗೆ ಅಂತ ಗೊತ್ತಾಯಿತು. ಹಂಗಾಗಿ ಜೊತೆಲೇ ಕರ್ಕೊಂಡು ಹೋಗೋಣ ಅಂತ ಅವರು ಹೇಳಿದರು. ಸೊ ಹಂಗಾಗಿ ನಾವು ಅವ್ರ ಜೊತೆಲೇ ಕಾರಲ್ಲಿ ತುಮಕೂರು ತನಕ ಹೋದ್ವಿ. ಇನ್ನು ಊರಿಗೆ ಯಾಕೆ ಹೋಗಿದ್ದು ಅಂತ ಅಂದರೆ, ನನ್ನ ಫ್ರೆಂಡ್ ಮದುವೆ ಇತ್ತು. ಸೊ ಮದುವೆ ಮುಗಿಸ್ಕೊಂಡು ಹಂಗೆ ನಮ್ಮ ಅಮ್ಮಂಗೆ ಸ್ವಲ್ಪ ಕೈ ನೋವಿತ್ತು, ನೋಡ್ಕೊಂಡ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ವಿ. ಇನ್ನು ಕಾರ್ ಅವ್ರ ಮನೆ ಹತ್ರ ಹೋಗೋದಕ್ಕೆ ಆಟೋ ಬುಕ್ ಮಾಡ್ತಾಯಿದ್ರೆ ಒಂದು ಆಟೋನೂ ಸಿಗ್ತಾ ಇರಲಿಲ್ಲ. ಇನ್ನು ನಾವು ಬಸ್ಸಲ್ಲೆಲ್ಲ ಹೋಗ್ತೀವಿ ಅಂದರೆ ನಮ್ಗೆ ತುಂಬ ಕಷ್ಟ ಆಗ್ಬಿಡ್ತಿತ್ತು. ಸೊ ಕಾರ್ ಇದ್ದಿದ್ದರಿಂದ ನಮಗೆ ತುಂಬ ಎಲ್ಪ್ ಆಯಿತು ಹೋಗೋದಕ್ಕೆ. ಇನ್ನು ಊರಿಗೆ ಹೋಗಿದ ತಕ್ಷಣ ಮನೆಯಲ್ಲಿ ಅಮ್ಮ ವಾಂಗಿಬಾತ್ ಮಾಡಿದರು. ನಾವು ಊರಿಗೆ ಹೋಗಿದ ತಕ್ಷಣ ಸಾಕು, ಅದೆಷ್ಟು ಖುಷಿ ಆಗ್ಬಿಡುತ್ತೋ ಗೊತ್ತಿಲ್ಲ. ನಮಗೆಗಿಂತ ಜಾಸ್ತಿ ಖುಷಿ ನಮ್ಮ ಮಕ್ಕಳಿಗೆ ಆಗಿಬಿಡುತ್ತೆ. ಅವ್ರಿಗೆ ಹೊಸ ಹೊಸ ಆಟ ಸಾಮಾನು ಅಂತ ಅನಿಸ್ಬಿಡುತ್ತೆ. ಒಂದು 2 ತಿಂಗಳು 1 ತಿಂಗಳು ಮಿಸ್ ಮಾಡ್ಕೊಂಡಿರೋ ಆಟ ಸಾಮಾನೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀವಿ, ಏನೋ ಹೊಸ್ದಾಗಿ ಸಿಕ್ಕಿದೆ ಅನ್ನೋ ಥರನೇ ಫೀಲ್ ಮಾಡ್ತಾ ಇರ್ತಾರೆ. ಅದೆಲ್ಲ ಆಟ ಆಡ್ಕೊಂಡು ಕೂತ್ಕೊಂಡಿರ್ತಾರೆ. ಅದ್ರ ಜೊತೆಗೆ ತಿಂಡಿ ತಿನ್ನೋದೇ ಮರ್ತ್ಬಿಟ್ಟಿರ್ತಾರೆ. ಹಂಗಾಗಿ ನಾನೇ ಇನ್ನೇನು ತಿಂಡಿ ತಿನ್ನಿಸ್ತಾ ಇದ್ದೆ ಇಬ್ಬರಿಗೂ. ನಾನು ತಿಂಡಿ ಎಲ್ಲ ತಿನ್ಕೊಂಡು ಹೋಗಿದ ತಕ್ಷಣ ನಮ್ಮ ವಾಂಗಿಬಾತ್ ಮಾಡಿದರು. ಬೆಳಗ್ಗೆ ನಾವು ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಅಲ್ಲೇ 10:30 ಏನೋ ಆಗಿತ್ತು. ಹೋಗ್ಬಿಟ್ಟು ನೆಕ್ಸ್ಟು ಟಿಫನ್ ಎಲ್ಲ ಮಾಡಿಕೊಂಡು ಆಮೇಲೆ ಸ್ವಲ್ಪ ಕಾಫಿ ಮಾಡಿದರು ಅಮ್ಮ. ಡೈಲಿ ನಮಗೆ ನಾವೇ ಮನೆಯಲ್ಲೇ ಮಾಡ್ಕೊಂಡು ಕುಡಿದು ಕುಡಿದು ಒಂದು ಸ್ವಲ್ಪ ಬೇಜಾರಾಗ್ಬಿಟ್ಟಿರ್ತಿತ್ತು. ಹಂಗಾಗಿ ಹೋಗಿದ ತಕ್ಷಣ ಟಿಫನ್ ಕೊಟ್ಟರು, ಇಷ್ಟ ಆಯಿತು ತಿನ್ಕೊಳ್ಳೋಕ್ಕೆ. ಇನ್ನು ಕಾಫಿ ಕುಡ್ದಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿದ್ವಿ. ಅವ್ರಿಗೆ ಸ್ವಲ್ಪ ಕೈ ನೋವು ಜಾಸ್ತಿ ಆಗಿಬಿಟ್ಟಿತ್ತು. ಹಂಗಾಗಿ ನಾನು ಒಂದು ವಾರ ಇದ್ಬಿಟ್ಟು ಬರೋಣ ಅಂತ ಅಂದ್ಕೊಂಡೆ ಹೋಗಿದ್ದು. ಆಮೇಲೆ ನೆಕ್ಸ್ಟು ಇನ್ನು ಸ್ಕೂಲ್ಗೆ ಇವನಿಗೆ ಸೇರಿಸಿದ್ರೆ ಮತ್ತೆ ಹೋಗೋಕ್ಕಾಗಲ್ವಲ್ಲ ಅಂತ ಅವರು ಕರಿತಾನೆ ಇದ್ದರು. ಹಾಗಾಗಿ ನಾನು ಹೋಗಿದ್ದಾಯಿತು. ಸೊ ಕಾರ್ ಹೋಗಿದ್ರಿಂದ ನಮಗೆ ಓಕೆ, ಸ್ವಲ್ಪ ತುಂಬ ಎಲ್ಪ್ ಆಯಿತು. ಹೋಗ್ತಾನೋ ಅವ್ರ ಕಾರಲ್ಲೇ ಮತ್ತು ಬರ್ತಾನೋ ಅವ್ರ ಕಾರಲ್ಲೇ ಬಂದಿದ್ದಾಯಿತು.
ಇನ್ನು ಮಧ್ಯಾಹ್ನ ಊಟಕ್ಕೆ ಅನ್ನ ಸಾಂಬಾರು ಮಾಡ್ಕೊಂಡು ಊಟ ಮಾಡಿದ್ವಿ. ಇನ್ನು ರಾತ್ರಿ ಊಟಕ್ಕೆ ಅಮ್ಮ ಬೆಂಡೆಕಾಯಿ ತೊಗೊಂಬಂದಿದ್ರು. ಹಂಗಾಗಿ ಬೆಂಡೆಕಾಯಿ ಫ್ರೈ ಥರ ಮಾಡೋಣ ಅಂತೇಳ್ಬಿಟ್ಟು ನಾನೇ ಅಡುಗೆ ಮಾಡಿದೆ ಅವತ್ತು. ಅದಕ್ಕೆ ಚಪಾತಿ ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡು ಚಪಾತಿ ಹಿಟ್ಟೆಲ್ಲ ಕಲಸಿಟ್ಬಿಟ್ಟು, ಇನ್ನು ಅಮ್ಮ ತರಕಾರಿ ಎಲ್ಲ ಕಟ್ ಮಾಡಿಕೊಟ್ಟಿದ್ರು. ಹಂಗಾಗಿ ಬೆಂಡೆಕಾಯಿನ ಫ್ರೈ ಮಾಡ್ತಾಯಿದ್ದೆ. ಬೆಂಡೆಕಾಯಿ ಫ್ರೈ ಮಾಡುವಾಗ ಯಾವಾಗಲೂ ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟೆ ಫ್ರೈ ಮಾಡ್ಕೊಬೇಕು. ಯಾಕೆ ಅಂತಂದರೆ ಅದು ಚೆನ್ನಾಗಿ ಉಪ್ಪೆಲ್ಲ ಅದಕ್ಕೆ ಹತ್ಕೊಳ್ಳುತ್ತೆ. ಅದಾದಮೇಲೆ ನೆಕ್ಸ್ಟ್ ಅದಕ್ಕೆ ಒಂದು 2-3 ಸ್ಪೂನ್ ಎಣ್ಣೆ ಎಲ್ಲ ಹಾಕ್ಕೊಂಡ್ಬಿಟ್ಟು ನೀಟಾಗೆ ಫ್ರೈ ಮಾಡ್ಕೊಬೇಕು. ಅದು ಫುಲ್ಲು ಲೊಳ್ಳೊಳ್ಳೆ ರಸ ಇರುತ್ತಲ್ಲ, ಅದೆಲ್ಲ ಹೋಗಬೇಕು. ಅದು ಅವೆಲ್ಲ ಹೋದ್ಮೇಲೆ ಚೆನ್ನಾಗಾಗುತ್ತೆ. ಇನ್ನೂ ಸ್ವಲ್ಪ ಇದು ಪಲ್ಯ ಎಲ್ಲ ಡ್ರೈ ಥರ ಬರುತ್ತೆ, ಜಾಸ್ತಿ ಮಸಾಲೆ ಎಲ್ಲ ಬರೋಲ್ಲ, ಚಪಾತಿಗೆ ಚೆನ್ನಾಗಾಗುತ್ತೆ. ಹಂಗಾಗಿ ನಾನು ಇದನ್ನೇ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೆ. ಇನ್ನು ಫ್ರೈ ಮಾಡಿ ಎತ್ತಿಟ್ಕೊಂಡಾದಮೇಲೆ ನಾನು ಅದೇ ಬಾಣಲಿಗೆನೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದಕ್ಕೊಂದು ಸ್ಪೂನಷ್ಟು ಸಾಸಿವೆ ಹಾಕಿ, ಒಂದು ಸ್ಪೂನಷ್ಟು ಕಡಲೆಬೇಳೆ ಹಾಕಿ, ಇದು ಸ್ವಲ್ಪ ಕ್ಲೀನಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಕ್ಲೀನಾಗಿ ಅದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇದಕ್ಕೊಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡು, ಫಸ್ಟೇ ಜೀರಿಗೆ ಹಾಕ್ಬಿಟ್ರೆ ಎಲ್ಲ ಸೀದೋಂಗಾಗುತ್ತೆ ಅಂತೇಳ್ಬಿಟ್ಟು ನಾನು ಕಡಲೆಬೇಳೆ ಹಾಕಿದ ಮೇಲೆ ಜೀರಿಗೆ ಹಾಕ್ಕೊತಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ನಿಮ್ಗೆ ಖಾರ ಎಷ್ಟು ಬೇಕಾಗುತ್ತೋ ಅಷ್ಟು ಒಂದು 4 ಇಲ್ಲ 3 ಮೆಣಸಿನ್ಕಾಯಿ ಹಾಕ್ಕೊಂಡು, ಅದಾದಮೇಲೆ ಸ್ವಲ್ಪ ಕರಿಬೇವು, ಆಮೇಲೆ ಮತ್ತು ಈರುಳ್ಳಿ ಇದಿಷ್ಟು ಹಾಕ್ಕೊಂಡು ಸ್ವಲ್ಪ ಕ್ಲೀನಾಗಿ ಫ್ರೈ ಮಾಡ್ಕೊಬೇಕು. ಯಾವಾಗಲೂ ಒಗ್ಗರಣೆ ಹಾಕುವಾಗ ಸ್ವಲ್ಪ ಘಾಟ್ ಆಗಬಾರ್ದು ಅಂತಂದರೆ ಸ್ವಲ್ಪ ಫ್ಲೇಮ್ ಕಮ್ಮಿ ಮಾಡಿಕೊಂಡು ಒಗ್ಗರಣೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಇದಾದಮೇಲೆ ಸ್ವಲ್ಪ ಇದಕ್ಕೆ ಟೊಮೊಟೊ ಹಾಕ್ಕೊಂಡು, ಟೊಮೊಟೊ ಆಪ್ಷನಲ್ಲು, ಬೇಕಂದರೆ ಹಾಕ್ಕೊಬೋದು, ಇಲ್ಲ ಅಂತಂದರೆ ಏನೂ ಬೇಕಾಗೋದಿಲ್ಲ. ಬೇಕಂದರೆ ನಿಂಬೆಹಣ್ಣು ಹಿಂಡ್ಕೊಬೋದು. ಇನ್ನು ನಾನು ಟೊಮೊಟೊನೇ ಹಾಕ್ಕೊಂಡಿದ್ದೆ. ಇದಾದಮೇಲೆ ಒಗ್ಗರಣೆಗೆ ಸ್ವಲ್ಪ ಉಪ್ಪು ಬೇಕಿತ್ತಲ್ಲ, ಅದು ಉಪ್ಪು ಹಾಕ್ಕೊಂಡು, ಇನ್ನು ಆವಾಗಲೇ ನಾನು ಹಾಕಿದ್ದೆ ಆ ಬೆಂಡೆಕಾಯಿಗೆ. ಹಾಗಾಗಿ ಇದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು
ಸ್ಪೂನ್ ಸಾಂಬಾರು ಪುಡಿ ಹಾಕಿ
ಅಷ್ಟು ಫ್ರೈ ಮಾಡಿ ಇಕ್ಕಿರ್ತೀವಲ್ಲ ಫಸ್ಟೇ, ಆ ಬೆಂಡೆಕಾಯಿನ ಇದಕ್ಕೆ ಹಾಕ್ಕೊಂಡು ಅದನ್ನೆಲ್ಲ ಕ್ಲೀನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಬೇಕು. ನೀವು ಯಾವಾಗಲೇ ಏನೇ ಅಡುಗೆ ಮಾಡುವಾಗ್ಲೂ ಒಂದು ಸತಿ ಲಾಸ್ಟಲ್ಲಿ ಉಪ್ಪೆಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿ ಚೆಕ್ ಮಾಡಿ ಊಟಕ್ಕೆ ನೀಡೋದು ಒಳ್ಳೆಯದು. ಯಾಕೆ ಅಂತಂದರೆ ನಾವು ಎಷ್ಟೊಂದು ಸತಿ ಕರೆಕ್ಟಾಗಿ ಹಾಕಿರ್ತೀವಿ, ಬಟ್ ಒಂದೊಂದು ಸತಿ ಅದು ಕರೆಕ್ಟ್ ಆಗಿರಲ್ಲ. ಹಾಗಾಗಿ ನೋಡ್ಕೊಂಡು ಹಾಕ್ಕೊಂಡು ಆಮೇಲೆ ಒಂದು ಸತಿ ಹಾಕ್ಕೊಬೇಕು. ಇದಾದಮೇಲೆ ಇದಕ್ಕೆ ಸ್ವಲ್ಪ ಹಸಿಕಾಯಿ ಇದ್ದರೆ ಹಸಿದು, ಇಲ್ಲ ಒಣದು ಕೊಬ್ಬರಿ ಇದ್ದರೆ ಅದು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಸೊ ಪಲ್ಯ ರೆಡಿಯಾಗಿ ಹೋಗ್ಬಿಡುತ್ತೆ. ಇದಾದಮೇಲೆ ನಾನು ಅದ್ರ ಜೊತೆಗೇ ಇದಾಗ್ತಿದ್ದಂಗೆ ಇದಕ್ಕೆ ನೆಕ್ಸ್ಟ್ ಅನ್ನಕ್ಕೆ ಇಟ್ಕೊಂಡಿದ್ದೆ. ಇನ್ನು ಅನ್ನ ಆಗೋ ಅಷ್ಟೊತ್ತಿಗೆ ಚಪಾತಿ ಎಲ್ಲ ಹಿಟ್ಟು ಕಲಸಿಕೊಂಡಿದ್ನಲ್ಲ, ಸೊ ಚಪಾತಿ ಹಿಟ್ಟೆಲ್ಲ ಉತ್ಕೊಂಡು ರೆಡಿ ಮಾಡ್ತಾಯಿದ್ದೆ. ನನ್ನ ಮಗಳು ನೋಡಿ ಆಟ ಆಡ್ಕೊಂಡು ಕೂತ್ಕೊಂಡಿದ್ದಾಳೆ. ಇಷ್ಟು ಅಮ್ಮನ ಊರಿಗೆ ಹೋಗಿರೋ ವೀಡಿಯೋ. ನಿಮ್ಮ ಮನೇಲಿ ನೀವು ನಿಮ್ಮ ಅಮ್ಮನ ಮನೆಗೆ ಹೋದಾಗ ಎಷ್ಟು ಖುಷಿ ಪಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.